ಅಂತ ಹೇಳ್ತಿ, ಬಾಂಡೆ ಸಾಮಾನ ಇಲ್ಲಿಗೆ ಹೋಗುತ್ತಿ. ಏನ್ ನಿಮ್ಮ ಅಪ್ಪನ ಮನೆಯಿಂದ ತಗೊಂಬಂದೇನೆ ಲಾರಿ ಗಟ್ಲೆ ಬಾಂಡೆ ಸಾಮಾನ?
ನಾನು ಅಪ್ಪನ ಮನೆ ಏನ್ ತಂದಿನ ಬಿಟ್ಟಿನ ಗೊತ್ತಿಲ್ಲ, ಆದ್ರೆ ಏನ್ ಮಾಡ್ಲಿ, ಮನ್ಯಾಗ ಏನ್ ಇರ್ಲಿಕ್ಕಂದ್ರ ಮಾಡ್ ಮಾಡಂದ್ರೆ ಹೆಂಗ್ ಮಾಡ್ಲಿ ನಾನು?
ಚಾ ಮಾಡಂದ್ರೆ ನನಗ ರೋಪ್ ಹಾಕ್ತಿ, ಮಗಳನ್ನ ಸಾಲಿಗೆ ಕಳ್ಸಂದ್ರೆ ಇನ್ನೂ ರೆಡಿ ಮಾಡಿ ಕಳ್ಸಿಲ್ಲ. ಒಂದ್ ಕೊಟ್ಟನಂದ್ರೆ ತಲೆ ತಿರುಗಿ ಬೀಳ್ತಿ.
ಏ ನೀ ನನಗ್ ಹೊಡ್ಯಾಕ ಬರ್ತಿಲ್ಲ ಮ್ಯಾಲ್ ಬಿದ್ದು?
ಹೊಡ್ಯಾಕಲ್ಲ, ಹೊಡೆದ ಬಿಡ್ತೀನಿ.
ನನಗ ಹೊಡೆದಲ್ಲ ನೀನು, ಹೋಗ್ತೀನಿ ಹೋಗ್ ನಾನು.
ಹೋಗ ಹೋಗ. ತಂಗಿ, ನಿಮ್ ನಿಮ್ಮವ್ವ ನಿನ್ನ ಸಾಲಿಗೆ ರೆಡಿ ಮಾಡಿ ಕಳಿಸ್ತಾಳ. ಏ ಮಗಳ ಸಾಲಿಗೆ ರೆಡಿ ಮಾಡಿ ಕಳ್ಸ, ನಾ ಹೊರಗೆ ಹೋಗಿ ಬರ್ತೀನಿ, ಕೆಲ್ಸ ಐತಿ.
ಬೇಡ ಬೇಡ, ನಾನ್ ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ. ಇವ್ ಹೆಂಗಾರ ಯಾಕಿರೋಲಕ್ಕ, ಸುಮ್ನೆ ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ, ಬರೀ ಬಡಿತಾನ ನನ್ಗ. ಬಾ ತಂಗಿ ಬಾ, ನಿಮ್ ಅಜ್ಜನ್ ಮನೆಗ್ ಹೋಗೋಣ, ಇವನ್ ಕಾಟ ನಮ್ಗೆ ಬೇಡ ಬೇಡ, ಬಾ ಹೋಗುನ್ ಬಾ ನಾವ್.
ಯಾಕೋ ನನ್ ಸಸಿ ಅಕ್ಕ ಬ್ಯಾಗ್ ಹಿಡ್ಕೊಂಡು ಹೊಂಟಿಯಲ್ಲ ಎಲ್ಲಿಗೆ?
ನಿನ್ ಮಗನ್ ಕಾಟ ನನಗ ಸಾಕಾಗೈತಿ, ನಾನಂತ ಅವ್ರ ಮನೆಗ್ ಹೋಗ್ತೀನ ಅತ್ತಿನ.
ಇಲ್ಲ ಇಲ್ಲಿ ಎಲ್ಲೋ ನನ್ನ ಎಮ್ಮಿ ಕಾಣೆಯಾಗಿದೆ, ಹೇಳದೇನೆ ಕೇಳದೇನೆ ಗೂಟ ಕಿತ್ಕೊಂಡು ಹೋಗಿ ಸಂಸಾರ ಹರಕು ಗುಡಾರ, ನಮ್ಮ ಸಂಸಾರ ಹರಕು ಚದಾರ. ಏನವಾ ಎಲ್ಲಿಗೆ ನಿನ್ ಸಸಿ? ಸರ್ಸು ಬಾರ ಹೊರಗ, ಎಲ್ಲಿಗೆ ನಿನ್ ಸಸಿ?
ಒಂದ್ ನೀ ಚಂದ ಬಾಳೆ ಮಾಡಿದ್ರ ಆಕೆ ಎಲ್ಲಿ ಹೋಗ್ತಿದ್ವು? ಹೋದಳು ನೋಡು ಕೈ ಚೀಲ ಹಿಡ್ಕೊಂಡು.
ಅಕ್ಕಿ ತಿಂತಾಳೆ ಅಂತೇಳಿ ಅರ್ಧ ಕೆಜಿ ಚಿಕನ್ ತಗೊಂಬಂದಿದ್ದೆ, ವೇಸ್ಟ್ ಮಾಡಿ ಹೋದ್ರು ನೋಡಕ್ಕಿ.
ಬೇಕಿತ್ತು ಹಾಕೋ ಮುಖ.
ಹೊಟ್ಟೆ ಒಂದ್ ಎಷ್ಟತಿ ಒಳಗೆ ಏನ್ ಮಾಡ್ಯಾರ ತಿನ್ನಾಕ್ ನೋಡ್ತೀನಿ. ಹೇಳ್ದ ಕೇಳ್ದ ಹೋಗ್ಬಿಟ್ಟಾಳ ನೋಡು, ತವ್ರ ಮನೆಗೆ ಹೋಗಿದ್ದಂಗದಾಳ. ಹೊಟ್ಟೆ ರಸ್ತತಿ ಏನ್ರ ಮಾಡ್ಕೊಂಡ್ ತಿನ್ಬೇಕೀಗ. ನೋಡೋಣ ಏನು ಮಾಡ್ಯಾರ ನೋಡ್ತೀನಿ. ತೋ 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 ಏನು ಮಾಡಿಲ್ಲ ನೋಡು. ಮುಸ್ರಿ ಬೇರೆ ಹಂಗ ಐತಳ. ನಮ್ಮ ಅವ್ವ ನೋಡಿದ್ರೆ ಅಡಿಗೆ ಮಾಡಕ್ ಹೋಗುದಿಲ್ಲ. ಹೊಟ್ಟೆ ಬೇರೆ ಹಸ್ತತಿ, ನಾನು ಅಡಿಗೆ ಮಾಡ್ಕೊಂಡ್ ತಿನ್ಬೇಕು ನೋಡು. ಮುಸ್ರಿ ತಿಕ್ಕಾಕರ ಹೋಗ್ತೀನಿ. ಮುಸ್ರಿ ಬೇರೆ ಹಂಗೆ ಇಟ್ಟಾಳ, ಇನ್ನು ಮುಸ್ರಿ ನಾನೇ ತಿಕ್ಬೇಕಿನ್ನ. ಚಿಕನ್ ಬೇರೆ ತಂದಿನಿ, ಅದನ್ನ ಯಾವಾಗ ಮರ ಏನು ಕುದ್ಸುದಿಲ್ಲ.
ಕೂಗು ಕೋಳಿಗೆ ಖಾರ ಮಸಾಲೆ, ಆ ಮಿರ್ಚಿ ಮಸಾಲೆ, ಏ ಜಂಬೆ ಇದ್ದರು. ಏ ಯಾಕೋ ಮಾವ, ಏನ ಬಾಂಡೆ ಎಲ್ಲ ನಿನ್ಗ ಬಂದವಲ್ಲ, ಹಾಕ್ತಿಲ್ಲ ಮನ್ಯಾಗ?
ನಿಮ್ಮಕ್ಕ ಸೊಕ್ಕಿಲೆ ಮಾಡ್ಕೊಂಡ್ ತಿನ್ಲಾರ್ದ ಊರ್ ಬಿಟ್ಟು ಹೋಗ್ಯಾಳ. ಬಾ, ಅರ್ಧ ಕೆಜಿ ಚಿಕನ್ ತಂದಿನಿ, ಇವತ್ ಮುಸ್ರಿ ಚಿಕನ್ ಮಾಡ್ಕೊಂಡ್ ತಿನ್ನೋನ್ ಬಾ ನಾವು.
ಹೌದನೇ? ಅದಕ್ಕ ಬಾಂಡೆ ತಮಗ್ ಬಂದ ಹಂಗಾರ ಹಿಂಗೆಲ್ಲ ತಿಕ್ಕಾಕ.
ಮತ್ತೇನ್ ಮಾಡ್ಬೇಕು
ಮತ್ ನೀ ಏನಾರ ಗದ್ದೆ ಮಾಡಿರ್ಬೇಕು, ಅದಕ್ಕ ಈ ಪಾಪ ಹೆದರ್ಕೊಂಡು ಹೋಗಿರ್ಬೇಕು ತಮ್ಮ ಮನಿಗೆ.
ಮತ್ತೇನ್ ಮಾಡ್ಬೇಕು ಹೆಂಡ್ರ ಮನೆಗಿಲ್ಲ ಅಂದ್ರೆ ಮುಸ್ರಿನೂ ತಿಕ್ಕಬೇಕಾಗತ್ತ, ಎಲ್ಲಾ ಕೆಲ್ಸ ನಾವ್ ಮಾಡ್ಬೇಕಾಗತ್ತ.
ತಿಕ್ ತಿಕ್ಕ ಬಡ ಬಡ ಚಿಕನ್ ಕುದಿಸಣಿ ಮಾಡೋಣ.
ಒಳ್ಳೆ ದೇವ್ರ, ನಿಮ್ಮಕ್ಕ ಮೂರ್ ದಿವ್ಸಕ್ಕೊಮ್ಮೆ ನಾಲ್ಕ್ ದಿವ್ಸಕ್ಕೊಮ್ಮೆ ಜಗಳ ಮಾಡಿ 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 ಬರೇ ತವ್ರ ಮನೆಗೆ ಹೊಂಟಾಳ.
ಹಾ,
ಇದ್ರದ್ದೇನ್ ಹಕ್ಕಿಕತ್ತ ತಿಳಿವಲ್ಲಾಗೈತು ನನಗ, ಏನ್ ಮಾಡ್ಬೇಕು?
ಅಕ್ಕಿ ನೀ ಹೆಂಗಸ್ರ ಗತೆ ಮುಸ್ರಿ ತಗೊಂಡ್ ಕುಂತಿಯಪ್ಪ ಅಂದ್ರ ಹೆಂಗ ಇರ್ತಾಳ ಮನ್ಯಾಗ ಆಕಿ? ಗಂಡಸ್ರ ಗತೆ ಇದ್ದಪ್ಪ ಅಂದ್ರ ಆಕಿ ತವ್ರ ಮನಿಗೆ ಹೋಗ್ತಾಳ?
ನಾ ಏನ್ ಇಲ್ಲ ಒಳ್ಳೆಯ, ನಿಮ್ಮ ಅಕ್ಕ ಹಿಂಗ್ ಸೆಟ್ಕೊಂಡ್ ಸೆಟ್ಕೊಂಡ್ ಊರಿಗೆ ಹೋಗ್ಕಳ, ಆಕಿನ್ ಹೆಂಗಾರ ಮಾಡಿ ಕರ್ಕೊಂಡ್ ಬರ್ಬೇಕು. ಏನ್ರ ಒಂದ್ ಐಡಿಯಾ ಇದ್ರಿ ಹೇಳೋಳಿಯ.
ಒಂದ್ ಐಡಿಯಾ ಐತಿ, ನೀನ್ ಹೆಂಡತಿ ಕರ್ಕೊಂಬಾಕ ಒಂದ್ ಐಡಿಯಾ ಐತಿ ನನ್ ಕಡೆ. ಬಬಲಾ ಜಜ್ಜಿನ ಒಂದ್ ತೀರ್ಥ ತಗೊಂಡೇನ್ ತಿಳ್ಕೊ, ನಿಮ್ಮ ಮಾವ ಅದನ್ಲ ಜಲ್ದಿನ ನಿನ್ ಸಾಯಂಕಾಲ ಹಿಂದಿ ಮೇಲೆ ನಿಮ್ ಮಗಳ ಕಳಿಸ್ತಾನ.
ಹಾ ಹಾ ಹಂಗಂತ ಹೇಳಿ ಅಷ್ಟ ಮಾಡ್ತೀನಿ ನೋಡ.
ಆ ನೋಡ,
ಒಂದು ತಗೊಂಡು ಹೊಕ್ಕಿನಿ, ನಮ್ಮ ಅವಂದು ಬಳ ಆಗೈತಿ, ಒಂದು ತಗೊಂಡು ಹೊಕ್ಕಿನಿ ಅಳಿಯ, ಹೋಗಿ ಕರ್ಕೊಂಡ ಬರ್ತೀನಿ.
ಅಷ್ಟ ಮಾಡಿ ನೀನ ನೋಡ. ಅವ್ನ ಅವ್ನ್ ಬರಬ್ಬರಿ ಹೇಳಿನಿ, ಹೆಂಗ ಕೋಳಿ ಜಗಳ ಚಾಲೋ ಆಕತ್ ನೋಡಿ. ಸದ್ದಿಗ್ ಬರ್ತೀನಿ, ನಿನ್ ಕೆಲಸ ಐತ್ ನಂದ.
ನೋಡ ಸಾಕಾಗಿ ಹೋಗೈತಿ ಈ ಮುಸ್ರಿ ತಿಕ್ಕುದು ಎಲ್ಲ ಮಾಡೋ ಕೆಲಸ ನಂಗೆ ಆಗ್ತೈತಿ. ಒಂದ್ ಬಬಲಾದಿ ಅಜ್ಜರ್ದು ತೀರ್ಥ ತಗೊಂಡ್ ಹೋಗಿ ನನ್ನ ಹೆಂಡತಿ ಕರ್ಕೊಂಡ್ ಬಂದ್ಬಿಡ್ತೀನಿ ಇವತ್ತ. ಹೋಗೇ ಬಿಡ್ತೀನಿ ಇವತ್ತು ಒಂದು ಬಬಲಾದಿ ಅಜ್ಜರ್ ತೀರ್ಥ ತಗೊಂಡ ಹೋಗೇ ಬರ್ತೀನಿ. ಈಗ ಒಂದು ತೀರ್ಥ ತಗೊಂಡೆ ಅಂದ್ರೆ ನಮ್ಮ ಮಾವ ನನ್ನ ಹೆಂಡತಿನ ಸರಿಯಾದ ಕಳಿಸ್ತಾನ. ಅದಕ್ಕೋ ಯಪ್ಪ ಲಗ್ನ ಆಗ್ಬಾರ್ದು ಅಂತ ಹೇಳುದು ನಮ್ಮಪ್ಪ ಮಾಡಿಟ್ಟಾನ, ಅನುಭವಿಸಾಕತ್ತೀನಿ ಈಗ. ಅವನು ಇಲ್ಲೇ ಯಾರು ಇದ್ದಂಗಿಲ್ಲ, ಇಲ್ಲೇ ಸ್ವಲ್ಪ ಮರ್ಯಾದಂಗ ಆಕತಿ, ಇಲ್ಲೇ ಕುಂತ ಕುಡ್ದು ಹೋಗ್ಬಿಡ್ ತಗ. ಅಲ್ಲ ಇವನ ಒಂದ್ ದೊಡ್ಡ ಕೊಟ್ಟನ ಒಂದ್ ಸಾಂದ್ ಕೊಟ್ಟನ. ನಾ ದೊಡ್ಡ ತಗೋಲೆ ಸಾಂದ್ ತಗೋಲೆ? ಎಹೆ, ದೊಡ್ಡ ತಗೊಂಡ್ರೆ ಭಾಳ ನಿಶೆ ಆಕತಿ, ಸಾಂದ ತಗೋತೀನಿ. ಹೆಂಗ್ ಕುಡಿತಾರ ಮರ ಇದನ್ನ? ಇದೆಲ್ಲ ಅವ್ರೇಕತೈತಿ. ಆ ಏನು ಸರಾಯಿ ಮೈಮೆ. ಏ ಟಗರ, ನನ್ನ ನೋಡ್ತಿ? ಆ ಯಪ್ಪ, ಏಯ್ ಏನಪ್ಪ ಜನ ಎಲ್ಲ ನಾಲ್ಕು ನಾಲ್ಕು ಕಾಣಕತ್ತಾರಲ್ಲ. ಏ ನನ್ನ ಪ್ರೀತಿ ಅಂಬಾರಿ, ಇಲ್ಲಿಂದ ಹತ್ತಿ ಬಿಟ್ರೆ ಸೀದಾ ನಮ್ಮ ಮಾವನ ಮನೆಗೆ ಹೋಗ್ಬೇಕು ನೋಡು. ನಡಬರ್ಕ ಎಲ್ಲರ ಕೈ ಕೊಟ್ಟಿ ಅದು ಬ್ಯಾರೆನ ಐತಿ. ಏ ಅಂಬಾರಿ, ನಮ್ಮ ಅಪ್ಪನ ನೀನ ಹೊತ್ಕೊಂಡ್ ತಿರ್ಗಾಡಿ, ನಮ್ಮ ಅಜ್ಜನ ಹೊತ್ಕೊಂಡ್ ತಿರ್ಗಾಡಿ, ಈಗ ನಾ ನೀನ್ ಹೊತ್ಕೊಂಡ್ ಹೋಗ್ತೀನಿ. ಹ್ಮ್ ಏ ನೆಟ್ಟಗ್ ನಿಂದ್ರ. ಅಯ್ಯೋ.
ಏ ಅಲ್ಲಿ ನನ್ನ ಒಗದಿ ನೀನು, ಇಲ್ಲೇ ನಿನ್ನ ನಾ ಒಗದೀನಿ. ಚಾಪ್ಟರ್ ಕ್ಲೋಸ್, ನನಗೂ ನಿನಗೂ ಮುಗೀತು. ಏ ಮಾವ, ಅದೇ ಮನಿ, ಅದೇ ಕಿಟಕಿ, ಅದೇ ತಗಡು. ಏ ಮಾವ, ಮಗಳು ಕರ್ಕೊಂಬಂದು ಒಂದು ತಿಂಗಳಾತು, ಗಂಡನ್ ಜೋಡಿ ಬಾಳ ಕಚ್ಬೇಕಂತ ಗೊತ್ತಿಲ್ಲ. ಸರ್ಸು, ಏ ಏ ಸರ್ಸು, ಸರಸಕ್ಕೆ ಬಾರೇ ಸರಳ ಸರ್ಸು, ಸರಸು ನಿನ್ನ ಬಾಗ್ಲ ಸರ್ಸು.
ಯಾವ ಇವ ಮನಿ ಬಾಗ್ಲ ಹಾಕಿದ್ ಕಾಣುದಲ್ಲ, ಬಾಗ್ಲ ಹಾಕಿದ್ ಮನಿ ಮುಂದೆ ಒದರಾಡಕತ್ತಾನ. ಅಲ್ಲೋ ಅಣ್ಣ, ಗೊತ್ತಾಗುದಿಲ್ಲ ಬಾಗ್ಲ ಹಾಕಿದ್ದ ನೋಡಿಲಿ, ಕಿಲಿ ಹಾಕೈತಿ ಕಾಣೋಲ್ದ ಕಿಲಿ.
ಎಲ್ಲಗ್ಯಾರ ನಮ್ಮ ಅವರಂಗಾದ್ರೆ?
ನಿಮ್ಮ ಅವರ ಈ ಮನಿ ಬಂದ್ ಮಾಡ್ಕೊಂಡ್ ಅವ್ರ ಸ್ವಂತ ಮನಿ ಹೋಗ್ಯಾರ, ಕಾಣ್ ಕಾಣುದಿಲ್ಲ ಕಿಲಿ ಹಾಕಿದ್ದ.
ನನಗ ಕಣ್ ಕಾಣಂತಿ ನೀನು ಒಂದು ಕೊಟ್ನೆ ಅಂದ್ರ ನೋಡ.
ಏನ್ ಕುಡುಕ್ ಸುಳ ಮಕ್ಳ ಗಂಟು ಬಿದ್ರು ಮರ, ಹೇಳಕ್ ಅವ್ರ ನಮಗ ಬರ್ತಾರಲ್ಲ ಇವ್ರ.
ಇದ ಮನ್ಯಾಗ ಹೆಂಗ್ ತೋರಿಸಿ, ಇದ ಮನ್ಯಾಗ ಮದ್ವಿ ಮಾಡ್ಕೊಟ್ಟೆ. ನಮ್ಮ ಮಾವ ನನಗ ಮೋಸ ಮಾಡ್ಯಾನ, ಬ್ಯಾರೆ ಮನಿಗ್ ಹೋಗ್ಯಾನ. ಅಂಬಾರಿ ಏ ನಡಿ ಹೋಗೋಣ. ಅಬ್ಬಾ, ಅಂತಿಂತ ರೋಡ್ ಬಂತೆ. ನಮ್ಮ ಮಾವನ್ ಮನಿ ಹುಡುಕ್ಬೇಕಾದ್ರ ಕುಡ್ದ್ ನಿಶೆನೆ ಇಳ್ದು ಹೋತಪ್ಪ ಮಾರಾಯ. ಎಲ್ಲೈತು ಮನಿ?
ಏನ್ ಮಾಡಿದ್ವು ತಮ್ಮ? ಏನ್
ಏ ತಮ್ಮ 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 ಏ
ಏನ್
ನಿಂದಿರಿ
ಏನಾತಪ್ಪ?
ನಿಂದಿರ ತಮ್ಮ.
ಎಲ್ಲಿಗೆ ಹೋಗ್ಬೇಕಿತ್ತನ?
ಇಲ್ಲೇ ಮೂಲಿ ಮನಿ ಬಸಪ್ಪನ ಮನಿ ಎಲ್ಲಿ ಬರ್ತೈತೆ?
ಮೂಲಿ ಮನಿ ಬಸಪ್ಪನ ಮನಿ ಇದೆ ನೋಡಪ್ಪ.
ಅವ ನಮ್ಮ ಮಾವ, ಹೆಣ್ ಕೊಟ್ ಮಾವ.
ಹಾ ಹಾ
ಅವನ್ ಮನಿ ಶಿವಲಾಗೈತ್ ನನಗೆ. ಎಲ್ಲೈತೆ ಹೇಳ್ರಿ?
ಇಲ್ಲ ಇಲ್ಲ ಐತ್ ನೋಡಿ, ಇಲ್ಲೇ ಬರ್ತದ ನೋಡ ಮುಂದೆ, ಇಲ್ಲ ಐತ್ ನೋಡ.
ಅಲ್ಲೈತಾ?
ಹಾ.
ಆಯ್ತಪ್ಪ, ಕುಡ್ದಿರನ್ ಮತ್ತೆ ನೆಟ್ಟಗ್ ಹೋಗ್ರಿ. ಹ್ಮ್, ಸ್ಟಡಿ. ಏ ಮಾವ, ಏ ಅಂಬಾರಿ, ಸೀದಾ ನಮ್ಮ ಮಾವನ್ ಮನಿಗೆ ಹೋಗ್ಬೇಕು ನೀ. ನಮ್ಮ ಮಾವನ್ ಮನಿಗೆ ಹೋಗ್ಬೇಕಂದ್ರ ನಮ್ಮ ಮಾವನ್ ಮನಿಗೆ ಹೋಗ್ಬೇಕು. ಏಯ್ ರೋಡ್ ಅಲ್ಲೈತೆ. ಏ ಅಂಬಾರಿ, ಮಾವನ್ ಮನೆಗೆ ಹೋಗ್ಬೇಕು ನೀ. ಮಾವನ್ ಮನೆಗೆ ಹೋಗ್ಬೇಕು.
ಮನಿ ಮನಿ ಬಂತ ಮಾವನ್ ಮನಿ ಬಂತ, ಮನಿ ಮನಿ ಬಂತ ಮಾವನ್ ಮನಿ ಬಾತ. ಅಬಾ ಬಾ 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 ಮಾವ ಹೊಸ ಟ್ರ್ಯಾಕ್ಟರ್, ಏನ್ ದೊಡ್ಡ ಮನಿ. ನನಗರ ಆ ತಗಡಿನ ಮನಿ ಹಳೆ ಮನಿ ತೋರ್ಸಿ ನನಗ ಮೋಸ ಮಾಡಿ ಮಗಳು ಕೊಟ್ಟಿ ಈಗ ಇಲ್ಲಿ ಬಂದಿ. ಮಾವ ಹೊರಗ ಬಾ, ಮಾವ ಹೊರಗ್ ಬಾರೋ ಮಾವ. ಹೊರಗ್ ಬಾ ಮಾವ, ಹೊರ ಬಾ. ಅವ ಕೈ ಉರ್ತಿತ್ತು ಕೈ. ಮಾವ ಹೊರಗ್ ಬಾರೋ ನಿಮ್ಮ ಮಾವನ.
ಯವ್ವ ನಮ್ಮಪ್ಪಗ ಹೊರ ಕರಿಯವ ತಿಂಡೆ ನಮ್ಮ ಮಗನ ನಿಂದ.
ನೀ ಯಾವಲೆ?
ನಾ ಈ ಮನಿ ಮಗ ಅದೇನಿ.
ನೀ ಯಾವ ಉದ್ರಿದಪ್ಪ?
ಇಪ್ಪತ್ತು ವರ್ಷದಿಂದ ಹೋದ್ರಿನಿ.
ಆ
ಹ್ಮ್.
ನಿಮ್ಮ ಅಪ್ಪನ ಕರಿ ಹೋಗ.
ಯಪ್ಪ ಯಪ್ಪ ಯಾರ ಕರಿಯಕ್ ಬಂದಾರ ನೋಡಪ್ಪ.
ಬಾ ಹೊರಗ.
ಯಾವಲಿ ಅವ ಅಬ್ರಿಗಡೆ ಅಂತ ಕೊಬ್ಬರಿ ತಿನ್ನವ, ನನಗೆ ಹೆಸರು ಇಟ್ಟು ಕರಿಯವ ಎಲ್ಲನವ.
ಏ ಕೊಬ್ಬರಿ ಅಲ್ಲ, ನಿನ್ ಮೈಯಾಗೇನು ಕಾಪ ಬಿಡ್ಸಾವ.
ಕೊಬ್ಬರಿ ಬಿಡಿಸಿ ಮಗಳ ಕೊಟ್ರ ಮದ್ಯಾಗ ಚಂತ ಮನ್ಯಾಗ ಇಟ್ಕೊಂಡ್ ಬಾಳೆ ಮಾಡ್ದವಲ್ಲ ನಿನಗ. ತಿಂಗಳಿಗೆ ಹದಿನೈದು ದಿವಸಕ್ಕ ಒಳ್ಳೆ ಮೇಲೆ ಕಳಿಸ್ತಿ. ನೀ ಏನ್ ಮಾಡ್ತೇನ್ ಮತ್ತ?
ಆರ್ ತಿಂಗಳಾತ ನನ್ನ ಹೆಂಡತಿ ಕರ್ಕೊಂಬಂದ್ ಮನ್ಯಾಗ ಇಟ್ಕೊಂಡಿ, ಮಾರಿ ನೋಡಿಲ್ಲ.
ಏ ಮುದಿಯ, ನಿನಗ ಮಗಳ ಕಳ್ಸೈತಿ. ದಿವಸ ಒಂದಕ್ಕೂ ದುಡ್ದಿಲ್ಲ, ಆಕೆಗೆ ತಂದ ಹಾಕೋದಿಲ್ಲ ನೀನ. ಬರೀ ಕುಡ್ದು ಕುಡ್ದು ಬರ್ತಿ. ಆಕಿ ತನ್ನಕ್ ಮನ್ಯಾಗ ಕುಡಿಲಿಕ್ಕ ಆಕಿ ಮನ್ಯಾಗ ಇರ್ತಾಳ. ನಾ ಇಲ್ಲಿ ಆಕಿ ನಾ ಇಲ್ಲಿ ಯಾಕೆ ಬಿಡುವಾಗ? ಆಕಿ ನೀ ಎಲ್ಲ ಬಂದಾಳ ಮನೆಗೆ, ನಾ ಕಳ್ಸೋಲ್ಲ. ನೀ ಹರ್ಕೊಂತ ಹರ್ಕೊ ಇನ್ನ.
ಏ ಮಾವ ನನಗ ಹಂಗಂತಿ ತಗೊಲ್ಲ ಒಂದ.
ಮುದಿಯ, ನನಗ ಮಗಳ ಕಳ್ಸ್ಬೇಕು ಅನ್ನೋ ಆಸೆ ಐತಿ. ನಾನು ಇಲ್ಲಿ ಇಟ್ಕೊಂಡ್ ಆಕಿನ ಇದ್ ಮಾಡೋದಿಲ್ಲ, ನಿನಗ ಕಳಿಸ್ತೀನಿ. ಒಳಕ್ ಬಂದು ಚಾಪ ಕುಡ್ದ ಮಗಳ ಜೋಡಿ ಮಾತಾಡಕ ಬಾಯಪ್ಪ ಬಾ. ಹೇಳ ಮುಂದಕ ಮ್ಯಾಕ್ ಕೇಳಪ್ಪ. ಅಗರ್ ಹೇಳ ಅಗರ ಬೆದ್ದಿ ಗೆದ್ದಿ ಏ ನೀನ ಏ ಕಸ್ ಬರಿ ಅಂತದ ಎಲ್ಲೆಲ್ಲಿ ಬಿದ್ದ ಬಂದಿ ನೋಡು. ಗಟ್ರನೆ ಎಲ್ಲಿ ಬಿದ್ದು ಎಲ್ಲಿ ಇಲ್ಲೋ ಏನಿನ ಅಗರ. ಏ ನಿಂದ್ರ ನಾನ್ ಕೆಡ್ದಿ. ಹಗರ್ ಹಗರ ಮಗಳ ಕರ್ಕೊರ ಏನ್ ಮಾಡ್ರೆ ಒಳ್ಳೆ ಕರ್ಕೊಬಾರ ಅವನ್ನ. ಇವ ಮಗಳೇ, ಏ ಮಗಳೇ ಬಾ ಬಾರ ಯವ್ವ, ನಿನ್ನ ಗಂಡ ಬಂದಾನ ಬಾರ ಯವ್ವ ಇಲ್ಲಿ. ಅವ್ನ್ ನಿಂದ್ರದೋಗ ಬಾ ಅವಂಗ.
ಏ ಮಾವ, ಏ ನಾ ಕುಡ್ದಿಲ್ಲ ಮಾವ.
ಏ ನಿನ್ ಸೋಮ್ ಕುಂದ್ರ. ಏ ಕುಡಿಲಿ ಬಿಡ್ಲಿ ಮುದಿಯ, ನೀ ಸುಮ್ ಕುಂದ್ರಿಪ್ಪ ಕುಂದ್ರು. ಏ ಮಗಳೇ ಬಾರ ಯವ್ವ, ಇವಂಗ ಚಾರ ಏನ್ ಮಾಡಿ ಹಾಕ್ ಬಾರ ಯವ್ವ ಇವಂಗ. ಎಲ್ಲಿ ಬಿದ್ದು ಬಂದತ್ತು ಎಲ್ಲಿ ಇಲ್ಲೋ ಎಲ್ಲಿ ಏನ ನೀ ಕುಡಿದ ನಾ ಕುಡ್ದಿನಿ.
ಮಾವ ಕುಡ್ದೇನ? ಕರಿಯಾಕಿನ ಹೊರಗೆ ಎಲ್ಲದಳ?
ಕರಿತೀನಿ ಕರಿತೀನಿ. ಯವ್ವ ಮಗಳೇ, ಯವ್ವ ಬಾರವ ಇಲ್ಲಿ ಬಾ. ಯಾರು ಬಂದಾರ ನೋಡುವ.
ಇವ್ರ್ ಬಂದಾರ? ಎಲ್ ಬಿದ್ ಬಂದಾರ ಏನು? ಎಷ್ಟ್ ಹೊಲಸ್ ಮಾಡ್ಕೊಂಡ್ ಬಂದಾರ ಅರ್ಬಿ ಎಲ್ಲ.
ಏ ವಯಸ್ ನೀರ್ ತಂದು ಕುಡಿ ನೋಡೋದು ಮಕ್ಕ.
ಹೋಗಪ್ಪ. ಬೇಡಪ್ಪ, ನಾನೇ ನೀರ್ ತರಲ್ಲಪ್ಪ ನಂಗ.
ಎಲ್ಲಿ ಹೋಗ ಯವ್ವ, ಏನಾವಲ್ ತೊಂಬ.
ತಗೋಪ್ಪ ತಗೋ, ಗಂಡಂತ ಗಂಡ ತಗೋ, ನೀರ್ ಬಡಿ ಅವನು.
ಏ ಕುಡಿಯವ ಕೊಡ ಕೊಡಿ, ನೀನ ಕುಡಿಯವ.
ನೀನ ಕೊಡಪ್ಪ.
ಏ ನೀ ತೋತ್ರಪ್ಪ ಅಳೆ ಸೀರೆ ಇತ್ತಲ್ಲ ತೋತಿರ ಒಂದ್ ಬೆಟ್ಟ ಐತ್ ಒಳಗ.
ಕೊಡೋ ಮಾವ. ಸರಿ ಮಾವ.
ಏ ಇನ್ನ ಕುಡಿಯಪ್ಪ ಕುಡಿಯಪ್ಪ, ಈಗ ಒಟ್ಟು ಕುಡ್ದಾರ ಮುಕ್ಕೋಯಪ್ಪ ಅಂತ ತಾಸು. ಹಗರ ಹಗರ ಹಿಂದ್ ಇದು ಐತಿ, ಕುಡಿ ಕುಡಿ ಹಗರ್ ಕುಡಿಯಪ್ಪ ಮುದಕ. ಎಲ್ಲಿ ಏನ್ ತಂದಿಯಪ್ಪ ಯಶೋದಕ್ಕ?
ಬೈಕ್ ತಂದಿ ಊರಾಗ ಐತಿ
ಎಲ್ಲಿತ್ತದ? ಇಲ್ಲಿ ಯಾವ್ದೋ ಒಂದು ಹಳೆ ಸೈಕಲ್ ತಗೊಂಡಿಲ್ಲ ಯಪ್ಪ, ಎಲ್ಲಿತ್ತದ?
ಅದ ನನ್ನ ಬೈಕ್. ನೀನು
ಎಲ್ಲಿ ತುಡು ಮಾಡ್ಕೊಂಡ್ ಅದನ್ನ? ಅದು ನಿಂದ ಅಲ್ಲ,
ಕುಡಿದ ನಿಷೇಧ ಏನಾರ ಮಾತಾಡ್ಬೇಡ, ಬೈಕ್ ಅದು ನಂದು.
ನೀ ಕುಡ್ದಿ ನಾ ಕುಡ್ದಿಲ್ಲ ಮುದಕ. ಏ ಮಗಳ ಬಾರವ ಇಲ್ಲಿ ಬಾ, ಒಂಟ್ ಮಾತಾಡ್ ಬಾ ಅಳಿಯನ್ ಜೋಡಿ ಕುಂದರ್ ಬಾ. ಇವಾಗ ಏನ್ ಕೇಳವ್ರ ಸಮಾಚಾರ ಏನೈತಿ ಏನಿಲ್ಲ, ಯಾರ ಸಮಾಚಾರ ಹೇಳ್ತಿದ್ರಪ್ಪ ನೀವು?
ಈಗ ಆಕಿನ ಮನೆಗೆ ಕಳಿಸ್ಕೊಡ, ನನ್ನ ಹೆಂಡತಿ ನನ್ನ ಮನೆಗೆ ಕಳಿಸ್ಕೊಟ್ಬಿಡ್ನಿ, ಕರ್ಕೊಂಡು ಹೋಗಿಲ್ಲ.
ತಂಗಿ ಏನಂತ ನೋಡುವ ಕೇಳ.
ಅಪ್ಪ ಅವ ಕುಡಿದ್ ಬರ್ತಾನ, ಇಸ್ಪೇಟ್ ಆಡ್ತಾನ, ಓಸಿ ಆಡ್ತಾನ, ಮತ್ ನಂಗ್ ಮಾತ್ ಮಾತಿಗೂ ಹೊಡಿತಾನ. ನಾ ಹೆಂಗ್ ಹೋಗ್ಲಪ್ಪ ಅವನ್ ಮನೆಗೆ?
ಹೌದನಪ್ಪ, ಇದೆಲ್ಲ ಕರೆಕ್ಟ್ನ ಕೇಳೋದು.
ಕಿವಿಡಿ ಗಂಡ ಒಂದ್ ಮಾತು ಹೇಳಿದ್ರ ಒಂದ್ ಹೊಡೆದ್ರ ಬಿಟ್ಟ ಬಂದ್ಬಿಡ್ತೀಯನ? ಹೇಳ ಮಾವ, ನೀನು ಹಿಂಗ ಮಾಡಿದ್ದೇನಪ್ಪ?
ನಾನು ನಿನ್ನಂಗೆ ಕುಡಿದಿಲ್ಲ ಮುದುಕ. ಏನ ನನ್ನ ಮನಿ ಹೆಂಡ್ರ ಮಕ್ಕಳು ಜೋಪಾನ ಮಾಡ್ಕೊಂಡ ಬಂದೇನಿ. ನೀ ಕುಡ್ ಕುಡ್ದ ಅಲ್ಲಿ ಬಿದ್ರೆ ಇಲ್ಲಿ ಬಿದ್ರೆ ಯಾರು ಹೆಂಡ್ರ ಯಾರು ಬಾಳೆ ಮಾಡ್ತಾರೆ ನಿನ್ ಕೈಯಾಗ?
ನೋಡ್ ಮಾವ, ಈಗ ನನ್ನ ಹೆಂಡತಿನ ಬುದ್ಧಿ ಮಾತು ಹೇಳಿ ನನ್ ಜೋಡಿ ಕೊಟ್ಟು ಕಳ್ಸ, ನಾ ಕರ್ಕೊಂಡು ಹೋಗ.
ಅಪ್ಪ ಇವ ಇಷ್ಟ ಮಾಡಿಲ್ಲ, ಮನ್ಯಾಗಿರೋ ಕಾಳೆಲ್ಲ ಕಾಳೆಲ್ಲ ಮಾರ್ಯಾನ, ಆಮೇಲೆ ಹಂಡೆ ಗುಂಡೆ ಒಂದ್ ಒಂದ್ ಲೋಟ ಸಕ್ಕರೆ ಬಿಟ್ಟಿಲ್ಲ, ಇವೆಲ್ಲಾ ನಿಗರ್ ಬಡ್ದಾನ. ಹೋಗ್ ಹೋಗ್ ಅಂತೀನ, ಹೆಂಗ್ ಹೋಗ್ಲಿ ಅವನ್ ಜೊತಿ? ನೀನೇ ಹೇಳು
ಹೌದನಪ್ಪ ಹೇಳಿ.
ಅವ ತಂದಿ ಮಗಳು ಸೇರಿ ನನಗೆ ಆಟ ಹಚ್ಚಿರದ ಕೊಡುದ ಒಂದ್ ಇಟ್ಟು ಕೊಟ್ಟಿರ್ ನನಗ. ಎಷ್ಟು ಮಾತಾಡ್ತೀರಿ ಇಬ್ರು? ಏ ನಿಮ್ಮಪ್ಪನ ಇದ್ರಿಗೆ ಇಟ್ಟು ಮಾತಾಡ್ತೀಯ? ತಗೋಲ್ಲ ಇಬ್ಬರಿಗೆ ಒಂದೊಂದು ಬಡಗಿನ.
ಏ ಕುಡಿಸಲಿ ಏನ್ ತೋತಿ ಚಂದ್ರ ನಿಂದ್ರಾಕ್ ಬರೋಲ್ ನಿನಗ.
ಏ ಮಾವ, ನನಗ ನನ್ನ ಹೆಂಡತಿ ಕಳಿಸ್ಕೊಡ, ನಾ ಕರ್ಕೊಂಡು ಹೋಗಾವ ಅಂದ್ರೆ ಹೋಗಾವ ನೋಡ.
ಅಪ್ಪ. ನಾ ಒಂದ್ ಮೊದ್ಲೇ ಹೇಳಕತ್ತೀನಿ, ಇಂಥ ಹುಡ್ಗನ್ ಜೊತೆ ನಾ ಬಾಳೆ ಮಾಡುದಿಲ್ಲ, ನಾ ಹೋಗುದಿಲ್ಲ ಅಂದ್ರ ಹೋಗುದಿಲ್ಲ.
ಮಗಳ ಇಲ್ಲಿ ಬೇಡ, ಅಲ್ಲಿ ಊರಾಗ ಹಿರಿಯರ್ ಕುಡ್ಸೋಣ ಹೊರಗೆ ಹೋಗೋಣ.
ನೀ ಏನಾರ ಮಾಡಪ್ಪ, ನಾ ಮಾತ್ರ ಹೋಗುದಿಲ್ಲ.
ಯಾ ನಡಿ ಮುದಕ ಹೊರಗೆ ಹೋಗೋಣ, ಹಿರಿಯರ್ ಕರ್ಕೊಂಡು ಕುಡ್ಸೋಣಪ್ಪ.
ಕರ್ಕೊಂಡ್ ಬರೋಮ್ಮ, ಕರ್ಕೊಂಬ.
ಏ ನೀನ ಅತ್ತ ಬಾ, ನೀ ಕರಿಯಾಕ ನೀ ಬಂದ ನನ್ ಮಗಳನ್ನ ಕಳ್ಸಾವ, ನಾ ಹಿರಿಯರ್ ಕುಡ್ಸನಲ್ಲಿ.
ಹಿರಿಯನ್ ಕುಡಿಸ ನನ್ನ ಹೆಂಡತಿನ ನನ್ ಜೋಡಿ ಕಳಿಸ್ಕೊಡ ಮಾವ.
ಏ ಕುಡ್ಸಾಲೆ ನಾ ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ ಕುಡ್ಸಾಲೆ.
ನಾ ಕರ್ಕೊಂಡು ಹೋಗ ಅಂದ್ರೆ ಕರ್ಕೊಂಡು ಹೋಗಮ್ಮ.
ಏ ನಿಮ್ ಊರಾಗ ಹಿರಿಯರ್ ಕರ್ಕೊಂಬ ಹಂಗಾರ.
ಹಾ ಕರ್ಕೊಂಡ್ ಬರ್ತೀನಿ, ನಮ್ಮ ಹಿರಿಯರ್ ಕರ್ಕೊಂಡ್ ಬರ್ತೀನಿ.
ನನಗ್ ಕರ್ಕೊಂಬಂದ್ ಕರ್ಕೊಂಡ್ ನನ್ನ ಮಗಳನ್ನ.
ಹಾ ನನ್ನ ಹೆಂಡತಿ ನನ್ನ ಜೋಡಿ ಕಳಿಸ್ಕೊಡ್ಬೇಕು.
ಏನ್ ಮುದಕ ಬಾ ಬಾ ಯಪ್ಪ, ಹಗರ್ಕ ಹೋಗ್ಬಾ. ಮಗಳ ಎಲ್ಲಿದೇವ ಬಾ ಇಲ್ಲಿ.
ಅಪ್ಪ
ಏನ ಗಂಡ ಮನೆ ಇರುದ್ದಂಗ ಎಲ್ಲಿ ಇರೋದು ಹೋಗಲ್ವ? ಏ ಗಂಡನ ಮನೆ ಸಾಯುತಕ ತವ್ರ ಮನೆ ಇರುತ್ತಕ ಅಷ್ಟ. ಏನೈತಿ ಹಿರಿಯರ್ ಕುಡ್ಸುನು ಕೂಡಿಸ್ಕ್ಯಾಸ ಒಂದೆರಡು ಬುದ್ಧಿ ಮಾತು ಹೇಳ್ತೀನಿ, ಹಿರಿಯರಿಗೆ ಹೇಳಕ್ ಹಚ್ತೀನಿ. ನೀನೋ ಒಂದ್ ಜೋಡಿ ಚಂದ ಬಳೆ ಮಾಡ್ಕೊಂಡ್ ಹೋಗ್ಯವ.
ಹ್ಮ್
ಏನಾದ ಕುಡಿದ್ರ ಕುಡಿಲಿ, ಏನ ನೀನು ಅಂಟ ಅಟ್ಟಸ್ಕೊಂಡ್ ಹೋಗ್ಬೇಕವ ಅದನ್ನ ನೀನು.
ಅಪ್ಪ ಅವ್ನ್ ಹೊಡಿದ ಒಂದ ಪ್ರಾಬ್ಲಮ್ ನಂಗ.
ಏ ಯವ್ವ ಈಗ ಹೇಳ ಕಳಿಸ್ತೀನಿ, ಅಲ್ಲಿ ಅವ ಚಿಕಿತ್ಸಕ್ ಬಾಗುಜು ಮನಿಗೆ ಎಲ್ಲ ಹೇಳ್ತಾನು, ಮಗಳಿದ್ದಾಗ ಹೇಳ್ತೀನಿ, ಹಿಂಗ್ ನೋಡಪ್ಪ ಒಂದೆರಡು ಪೇಟ್ ಹಾಕಿರ ಅಲ್ಲಿ ಬಿಡ್ರಿ ಅವನ್ನ, ಏನಾರ ಒಂದ್ ವ್ಯವಸ್ಥೆ ಮಾಡ್ರಪ್ಪ ಅವ್ನ್ ಹೇಳ್ತೀನಿ.
ಹಾ ಹಾ
ಈಗ ಹಿರಿಯರ್ ಕೊಡ್ಸುನು ಬಾ, ಹೋಗೋಣ ಬಾ ಇವ.
ಆಯ್ತಪ್ಪ, ನಡಿಯಪ್ಪ.
ಮುದುಕಿ ಆ ಕುಡ್ಸಾಲ ಇಲ್ಲೇ ಹಿರಿಯರ್ ಕುಡ್ಸಿದಂಗ ಅದನ, ಇಲ್ಲಿ ಹೋಗಿ ಹೊಂಟು ಚರ್ಸ್ ಮಾಯಮ್ಮ. ನಮಸ್ಕಾರ ರೀ ಹಿರಿಯರ.
ನಮಸ್ಕಾರ.
ಏನ ಹಳೆಂದ್ ಇದು ಐತಲ್ರಿಪ್ಪ, ಕೇಳ್ತೀರನ್ರಿ ಅವನ್ನ?
ಯಾಕೋ ಬಸಪ್ಪ, ಏನದು ನ್ಯಾಯ ನ್ಯಾಯ ಮಾಡಕತ್ತಾರ ಹಳೆಯ?
ಏನ್ರಿ ತಿಂಗಳಿಗೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಬಡ್ಬಡ್ದ ಕಸ ಆತನ ಮಗಳನ್ನ, ಅದಕ್ಕ ಹಿರಿಯರ್ ಕುಡ್ಸನಪ್ಪ, ಹಿರಿಯರ್ ಕುಡ್ಸಿ ಕಳ್ತೀನಿ ನಡಿಯಪ್ಪ, ಅಲ್ಲಿ ಕುಡ್ಸ್ ನಡಿಯಪ್ಪ ಅಂತ ಹೇಳೇನ್ರಿ.
ಹಾ, ಹ್ಮ್, ಕರ್ಕೊಂಬಂದಾರ ಈಗ.
ಇಲ್ಲೇ ನಾನು ಕರ್ಕೊಂಡೇನ್ರಿ ಮಗಳನ್ನ, ಅವ ಇಲ್ಲೇ ಅದಾನ್ರಿ ಹಳೆಯ ನೋಡ್ರಿ ಅವನ.
ಹಾ, ನಿಮ್ಮಪ್ಪ ನ್ಯಾಯ ಹೇಳಕತ್ತಲ್ಲ, ನಿನ್ ಗಂಡ ನ್ಯಾಯ ಮಾಡೋದಕ್ಕ ಕರೇನೋ ಸುಳ್ಳು ಹೇಳ್ತಾನವ ನಿಮ್ಮಪ್ಪ?
ಹೌದ್ರಿ, ಇವ್ರು ಮಾಡೋದೆಲ್ಲಾ ಕರೇನ ಐತ್ರಿ. ಅಪ್ಪ ಏನ್ ಹೇಳತಾನ ಅದೆಲ್ಲಾ ಕರೇನ ರೀ.
ನಿಮ್ಮಪ್ಪ ಹೇಳೋದು ಕರೆಕ್ಟ್ ಐತೆ.
ಹಾ ರೀ.
ಏ ಒಂದ್
ಏ ಇವ್ರಿಬ್ರು ಹೇಳೋ ಸುಳ್ಳು ಐತ್ರಿ ಹಿರಿಯರ. ಈಕಿಗೆ ತಂದ್ ಹೇಳಿದ್ದು ಕೇಳಾಕತ್ತಾಳ್ರಿ, ತಂದಿ ತಲೆ ತುಂಬ್ಸ್ಯಾನ್ರಿ ಇವ್ರ ಈಕಿಗೆ. ಇವ್ರು ಹೇಳುದೆಲ್ಲ ಸುಳ್ಳ ನೋಡ್ರಿ.
ಹೆಂಗಪ್ಪ ಇದು ಏನು ಮೂರು ಮಂದಿ ಒಂದ್ ತರ್ತಾರ ಹೇಳಕತ್ತಲ್ಲ, ಹೆಂಗ ಬಗೆಹರಿಸುದು ನಾವು ಹಿರಿಯರಾಗಿ?
ಅಲ್ಲಪ್ಪ, ಒಂದು ಹೆಣ್ಣು ಮಗಳು ಬರ್ಬೇಕಾದ್ರೆ ತವ್ರ ಮನೆ ಗಂಡ ತವ್ರ ಮನೆ ಬಿಟ್ಟು ಗಂಡ ಮನೆ ಬರ್ಬೇಕಾದ್ರೆ ಅದು ಎಲ್ಲಾ ನೀನ ನೋಡ್ಬೇಕು. ತಂದೆ ಅಂದ್ರೆ ನೀನ, ಗಂಡ ಅಂದ್ರೆ ನೀನ. ಮತ್ ನೀ ಹಿಂಗ್ ತಿಳ್ಕೊಂಡು ಮಾತ ಮಾತಾಡ್ಕೊಂಡು ಹೋದ್ರ ಮುಂದೆ ಹೆಂಗಪ್ಪ ನಿಮ್ ಸಂಸಾರ? ಒಂದ್ ಹೆಣ್ಣು ಮಗಳು ಐತಿ, ಮುಂದ್ ಹೆಂಗ್ ನಿಮ್ ಸಂಸಾರ ಹಿಂಗ್ ತಿಳ್ಕೊಂಡ್ ಹೇಳಿದ್ರೆ?
ನಾ ಕುಡಿಯಂಗಿಲ್ರಿ, ಇವ್ರೆಲ್ಲ ಸುಳ್ಳು ಹೇಳ್ತಾರ್ರಿ. ಈಕಿಗೆ ತಂದಿ ಕಲ್ಸಾಕತ್ತಾನ್ರಿ. ನಾನು ಕುಡಿದ್ ಬಿಟ್ಟು ಬಾಳ ದಿವಸ ಆಗೈತ್ರಿ, ಕುಡಿಯಂಗಿಲ್ರಿ ಹಿರಿಯರ್ನ.
ನೋಡ್ರಿ, ನಾ ಇಂತ ಕುಡುಕ್ ಗಂಡನ್ ಜೊತೆ ಜೀವನ ಮಾಡಂಗಿಲ್ರಿ, ನಾ ಬಾಳೆ ಮಾಡಂಗಿಲ್ರಿ. ಒಟ್ಟ ಇವನಿಂದ ನಂಗ್ ಪರ್ಲ್ ಹರಿಸ್ಬಿಡ್ರಿ.
ವಾತಂಗಿ ನೀನ್ ಹಠನ ಹಿಡಿಬೇಡ. ನೀವು ಹೆಣ್ಣು ಮಕ್ಕಳು ಎಲ್ಲಿ ಇರ್ಬೇಕು ಅಲ್ಲೇ ಚಂದ. ತವ್ರ ಮನೆಗೆ ಎಷ್ಟ್ ದಿನ ಇರ್ಬೇಕು ನೀನು? ನಿನ್ ಹಠನ ಸಾಧಿಸ್ಬೇಡ. ನೋಡವ್ವ, ನಮ್ಮ ಹನುಮಪ್ಪನ ಗುಡಿಯಾಗ ಕರೆ ಹೇಳ್ತೀನಿ, ನಿನ್ ಗಂಡ ಹೇಳ್ತೀನಿ, ನಿಮ್ ತಂದೆ ಹೇಳ್ತೀನಿ, ನೀನು ಚಂದಾಗಿ ಮಾಡ್ಕೊಂಡ್ ಹೋಗ್ರಿ ಸಂಸಾರ.
ನೋಡ್ರಿ ಹಿರಿಯರ, ಹಿಂಗ್ ಮಾತಾಡಿದ್ರ ಏನ್ ಮಾಡ್ಬೇಕ್ರಿ? ನೀವು ಹೊಂಟು ಏನ್ ಹೇಳಿ ಬಗೆಹರಿಸ್ರಿ ಅವ್ರದ್ದು.
ನೋಡಕಲ್ಲಪ್ಪ, ಬಾಟ್ಲಿಂದ ಹೋಗೋರು, ಹೆಣ್ಣಿನಿಂದ ಹೋಗೋರು, ಮನಿನಿಂದ ಹೋಗೋರು ಎಲ್ಲಾರು ಹಾಳಾಗಿ ಹತ್ತಿ ಬಿದ್ದು ಹೋಗ್ಯಾರ. ಹೆಂಡ್ರ ಮಕ್ಳು ಬಿಟ್ಟು ಎಲ್ಲಾರು ಹೋಗ್ಯಾರ. ನೋಡು, ನೀನು ತಿಳಿದಾವದಿ, ನಾಲ್ಕು ಮಂದಿಯಾಗ ಹೋಗೋದಿ. ಈಗ ಒಂದ್ ಮಗು ಐತಿ, ಹೆಣ್ಣು ಮಗು. ನಿನ್ನ ಮಗಳಿಗೆ ಸ್ವಲ್ಪ ನೀನ ಬುದ್ಧಿ ಹೇಳು. ಹೇಳಿ ಅವಂಗು ನೀನ್ ಹೇಳಿ ಆಕಿ ಕಲ್ಸು ವ್ಯವಸ್ಥೆ ಮಾಡು. ಇಷ್ಟ ಹಠ ಮಾಡ್ಕೊಂಡ್ ಹೋಗ್ಬೇಡ.
ಹಿರಿಯರ, ನೀವ್ ಹೇಳಿದಂಗ ಕಳಿಸಿ ಕೊಡ್ತೇನ್ರಿ. ನಿಮ್ಮ ಅತ್ತಿ ಬೆಲೆ ಕೊಟ್ಟ ಹೇಳಿ ನೀವು ಹೊಂಟು ಹೇಳ್ರಿ, ನಿಮ್ಮ ನಮ್ಮ ಹಳ್ಯಾಗ ಹೊಂಟ್ ಹೇಳ್ರಿ, ಹೇಳಿ ಚಂದ ಬಾಳೆ ಮಾಡ್ಕೊಂತ ಹೋಗಂತ ಹೇಳ್ಬಿಡ್ರಿ.
ಆಯ್ತಾಳ್ರಿ ಹಿರಿಯರ, ನಾನು ಏನ್ ಚಂದಾಗ ಬಾಳೆ ಮಾಡ್ಕೊಂತಿದ್ದೀನಿ, ಕುಡಿದ್ ಪಡಿದ್ ಎಲ್ಲ ಬಿಡ್ತೇನ್ರಿ.
ಹಾ,
ಹೊಂಟ್ ಹಿರಿಯರ್ ಕಾಲು ಮುಟ್ಟು
ಆಯ್ತಾಳ್ರಿ.
ಇಲ್ಲ ಇಲ್ಲ, ಮಾಡ್ಕೊಂಡು ಹೋಗಪ್ಪ, ಚಂದ ಮಾಡ್ಕೊಂಡು ಹೋಗು. ಹಾ, ಮಗಳದಲ್ಲ ಮಾಡ್ಕೊಂಡು ಹೋಗಿ ಎಲ್ಲಾರು ಕೂಡಿ ಹೋಗಿ ನಮಸ್ಕಾರ ಮಾಡ್ರಿ ಹನುಮಪ್ಪ ನಮಸ್ಕಾರ.
ನಡ್ರಿ. ಹೊಂಟು ಹನುಮಪ್ಪನ್ಗ ಹೊಂಟು ಸ್ವಾಮಾಡು ಬಾಯಪ್ಪ. ಬಾಯ್.